ಬರ್ತದೆ ಸರ್. ಆತರ ಇಲ್ಲಿ ನೋಡ್ಬೋದು, ಸೇಮ್ ನಮ್ ಮನುಷ್ಯ ಎಲ್ಲ ಚಿಕ್ಕದಲ್ಲಿ ಬಿದ್ದುಟ್ಟುತ್ತಲ್ಲ ಮಕ್ಳಿಗೆ, ಹಂಗೆ ಸರ್.
8 ಹಲ್ಲು ಹಾಕೋದು. ಹಾ ಹಾ ಹಾ
ಇಲ್ಲಿ ಬಿದ್ರೆ ಎರಡು, ಇದು ನಾಲ್ಕು, ಆರಲ್ಲಿ ಬಿದ್ದು ಹುಟ್ಟುತ್ತಾ ಇದೆ, ಇನ್ನು ಸಮ ಬಂದಿಲ್ಲ ನೋಡಿ.
ಅದೇ ಅದೇ.
ಇದು ಕಡೆ ಅಲ್ಲ, ಇದು ಚಿಕ್ಕದಾಗಿದೆ ನೋಡಿ.
ಚಿಕ್ಕದಾಗಿದೆ, ದೊಡ್ಡದಾಗ್ಬೇಕದು.
ಬಿದ್ದು ಬೀಳುತ್ತೆ ಇದು, ಬಿಸಿದ್ರೆ ಸೇಮ್ ಬಿಡುತ್ತೆ ಹಾಗೆ.
ಹಾ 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 ಹೌದೌದು.
ಆಮೇಲೆ ನಮ್ಗೆ ಇಲ್ಲಿ ನೋಡ್ಬೋದು, ದನಗಳಿಗೆ ನಮ್ಗೆ ಮೇಲೆ ಹಲ್ಲು ಬರಲ್ಲ, ಬರಲ್ಲ ಬರಲ್ಲ.
ಹಾ. ಮೇಲಲ್ಲಿ ಬರಲ್ಲ,
ದನಗಳಿಗೆ, ಕುರಿ ಮೇಕೆಗೆಲ್ಲ ಮೇಲಲ್ಲಿ ಬರಲ್ಲ, ನಮ್ಮ ಕೆಳಗ್ ಮಾತ್ರ ಬರ್ತವೆ.
ಮೇಲಲ್ಲಿ ಬರಲ್ಲ, ಕೆಳಗೆ.
ನಮ್ಗೆ ಅದು ಲೆಕ್ಕಾಚಾರ ಸರ್, ಎರಡಲ್ಲು ನಾಲ್ಕಲ್ಲು ಆರಲ್ಲು ಕಡೆ ಅಂತ ಅದೊಂದು ನಮ್ಗೆ ಏಜ್ ಕಂಡಿಡಿಯಕ್ಕೆ ಅದೊಂದು ಇದು ಸಿಗುತ್ತೆ
ಎಷ್ಟು ವರ್ಷದಿಂದ ಸರ್ ನಿಮ್ಗೆ ಇದೆಲ್ಲ ಈ ತರ? ಅಂದ್ರೆ ಇದು ನೀವು ಜಸ್ಟ್ ನೀವು ಇದಕ್ಕೆ ಕ್ರೇಜ್ಗೋಸ್ಕರ ಸಾಕ್ತೀರಾ, ಇಲ್ಲ ಅಂತಂದ್ರೆ ಇದನ್ನ?
ಸರ್. ನನಗೆ ಹೆಂಗೆ ಅಂದ್ರೆ ಇದು ನಮ್ ಫ್ಯಾಮಿಲಿ ಟ್ರೆಂಡ್ ಅಂತ ಏನೋ ಟ್ರೇಡ್ ಮಾಡ್ತಾರೆ ಬಂದ್ಬಿಟ್ಟಿದೆ ಸರ್.
ಹ್ಮ್ ಹ್ಮ್
ಹಾಗೆ ನನ್ನ ಓರಿ ಕಟ್ಕೊಂಡ್ ಕಟ್ಕೊಂಡ್ ಬಂದ್ಬಿಟ್ಟಿದೆ.
ಸಾಕೊಂಡ್ ಬರ್ತಾ ಇದೀರಾ? ಹಾ.
ನನಗ್ ತುಂಬಾನೇ ಹುಚ್ಚು ಸರ್ ಇದು.
ಹೌದಾ, ಒಳ್ಳೇದು ಒಳ್ಳೇದು.
ಓ ತುಂಬಾನೇ ನನ್ಗಂತೂ ಹುಚ್ಚು ಇದು. ಮನೆ ಒಂದ್ ಜೋಡಿ ಮನೇಲಿ ಆದ್ರೆ ನಿದ್ದೆನೆ ಬರಲ್ಲ ನನ್ಗೆ.
<laughs> ಒಳ್ಳೇದು.
ನಾನು ಹೆಚ್ಚು ಕಮ್ಮಿ ನೋಡಿ ಇವೆಲ್ಲ ಸೇರ್ಸ್ಕೊಂಡು ಇದೆಲ್ಲ ನೋಡ್ಬೋದು ನೀವು.
ಹ್ಮ್ ಹ್ಮ್
ಎಲ್ಲ ಅರೇಂಜ್ ಮಾಡಕ್ ನಾನು ಒಂದ್ ತಿಂಗಳು ನಿದ್ದೆನೆ ಮಾಡಿಲ್ಲ ನಾನು. ನಾನು ರಾತ್ರಿ ಮಲಗಿದ್ 1 ಗಂಟೆಗೆ, ಬೆಳಗ್ಗೆ 6 ಗಂಟೆ 5 ಗಂಟೆಗೆ.
ಹೌದಾ?